ಸದಸ್ಯರುಗಳು ಆಡಳಿತಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಇಟ್ಟಿರುವಂಥದ್ದು. ಒಂದು ಹಳ್ಳಿಯಲ್ಲಿ ಒಂದು ಗಾದೆ ಮಾತಿದೆ, ಹುಲಿ ಬಣ್ಣ ನೋಡಿ ನರಿ ತನ್ನ ಚರ್ಮ ಸುಟ್ಕೊಳ್ತಂತೆ. BJP ಪ್ರತಿಭಟನೆ ಅದೇ ಥರ ಆಗಿರುವಂಥ ತೀರ್ಥ ನಮ್ಮ ಪಟ್ಟಣ ಪಂಚಾಯತಿ BJP ಸದಸ್ಯರು ಏನಿದ್ದಾರೆ, ನಮ್ಮ ಆಡಳಿತೆಯ ಕಾರ್ಯವೈಖರಿ ನೋಡಿ, ಜನಕ್ಕೆ ನಾವು ಸ್ಪಂದನೆ ಕೊಡುವ ರೀತಿ ನೋಡಿ ಅವ್ರಿಗೆ ಏನು ಅನಿಸ್ತಿದೆ ಅಂತ ಹೇಳಿದರೆ, ಇನ್ಮೇಲೆ ನಾವು ಬರೋದಿಲ್ಲ ಈ ಪಟ್ಟಣ ಪಂಚಾಯತಿಯಲ್ಲಿ, ನಮ್ಗೆ ಕಷ್ಟ ಆಗ್ತದೆ. ಮತ್ತು ಎಲ್ಲಕ್ಕಿಂತ ಜಾಸ್ತಿಯಾಗಿ ನಮ್ಮ ನಾಯಕರ ಹತ್ರ ನಾವು ಮುಖ ಎತ್ಕೊಂಡು ತಿರ್ಗಂಗಿಲ್ಲ, ಇಂಥ ಪರಿಸ್ಥಿತಿಗಳು ಬರ್ತಾವೆ ಅನ್ನೋ ಕಾರಣಕ್ಕಾಗಿ ಅವರು ಒಂದು ಪ್ರತಿಭಟನೆ ಮಾಡಿರುವಂಥದ್ದು. ಮೊಸರಲ್ಲಿ ಕಲ್ಲು ಹುಡುಕ್ತಾರಂತೆ, ಅದನ್ನು ಕೆಲಸನ ಅವ್ರು ಮಾಡಿರುವಂಥದ್ದು. ನಾನು ವೆರಿ ಸಿಂಪಲ್ ಆಗಿ ಅವ್ರಿಗೆ ಕೇಳೋದು ಅಷ್ಟೇ, 2021ರಲ್ಲಿ ಅಧಿಕಾರ ಜನ ನಮ್ಗೆ ಕೊಟ್ಟರು, ಇದು ಜನಾದೇಶ ಕೊಟ್ಟಂಥದ್ದಲ್ಲಿ ಇಲ್ಲಿವರೆಗೆ ನಮ್ಮ ಮೂರು ಮಹಿಳಾ ಸದಸ್ಯರುಗಳು ಒಂದು ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನು ಪಟ್ಟಣ ಪಂಚಾಯತಿಯಲ್ಲಿ ಮಾಡಿರುವಂಥದ್ದು. ಅದರಲ್ಲಿ ಶಬ್ನಮ್ ಅವರು ಇರ್ಬೋದು, ಹಾಗೆ ಹಿಂದೆನೂ ಹೇಳಿದೆ ನಾನು, ಸುಶೀಲಾ ಶೆಟ್ಟಿಯವರು ಇರ್ಬೋದು, ಹಾಗೆ ನಮ್ಮ ಗೀತಾ ರಮೇಶ್ ಅವರು ಇರ್ಬೋದು. ಈಗ ನಾನು ಎರಡನೇ ಟರ್ಮನ್ನು ಅನೌನ್ಸ್ ಆದ ತಕ್ಷಣದಲ್ಲಿ ನಾನು ಕೂತು ಈಗ 5 ತಿಂಗಳಾಗಿದೆ. ಈಗ 5 ತಿಂಗಳಾದ ತಕ್ಷಣದಲ್ಲಿ ಸ್ವಾಭಾವಿಕವಾಗಿ 40 ತಿಂಗಳು ಮುಗಿದೋಗಿದೆ. ಈಗ ಉಳಿದಿರುವಂಥದ್ದು ಬರೀ 20 ತಿಂಗಳು ಮಾತ್ರ ಈ ಚುನಾವಣೆಗೆ ಹೋಗ್ಲಿಕ್ಕೆ ನಾವು. ಇವ್ರಿಗೆ ಏನು ಅನಿಸಿದೆ ಅಂತ ಹೇಳಿದ್ರೆ, ನಾವು ಈ ಥರ ಪ್ರತಿಭಟನೆ ಎಲ್ಲ ಮಾಡಿ ಸುಳ್ಳು ಸುದ್ದಿಗಳನ್ನು ಹಬ್ಸ್ಕೊಂಡ್ಬಿಟ್ರೆ ಜನ ಉಂಟು ನಮ್ಮ ನಂಬ್ತಾರೆ ಅಂತ ಅಲ್ಲಿ ಬಂದಿದೆ ಇವ್ರಿಗೆ. ಮತ್ತು ಒಂದು ಮಾತನ್ನ ಸಂದೇಶವನ್ನು ಒಂದು ಇದಕ್ಕೆಲ್ಲ ಮೂಲ ಅವ್ರ ಪ್ರತಿಭಟನೆ ಕಾರಣನೇ ನಮ್ಮ ಪತ್ರಕರ್ತರ ಮಿತ್ರರು. ಯಾಕಂತ ಕೇಳ್ಬೋದು ನೀವು. ನೀವು ಪಾಪ ನಂಗೆ ಸಂವಾದ ಕರೀದೇ ಇರ್ತಿದ್ರೆ, ನನಗೆ ಸಂವಾದ ರೂಪದಲ್ಲಿ ನಾನು ನನ್ನ ಅಭಿಪ್ರಾಯ ಹೇಳದೇ ಇರ್ತಿದ್ರೆ ಅವ್ರು ಪ್ರತಿಭಟನೆ ಮಾಡ್ತಿರ್ಲಿಲ್ಲ. ಅವ್ರಿಗೆ ಏನು ಅನಿಸುತ್ತೆ ಅಂತಾರೆ, ಅವ್ರು ಏನು ಮಾಡ್ಲಿಕ್ಕೆ ಹೊರಟ್ಬಿಟ್ಟಾರ ಈಗ ಅಂತ ಹೇಳಿ. ನಾನು ಹೇಳಿದೆ, ಕುವೆಂಪು ರಂಗಮಂದಿರನ ಇಡೀ ಕೌನ್ಸಿಲ್ ಅನುಮೋದನೆ, ಅವರು ಇದರಲ್ಲಿ ಒನ್ ಆಫ್ the councillors, ಅವರೆಲ್ಲ ಕೌನ್ಸಿಲರ್ಸ್ ತಾನೆ. ಈಗ ಅದನ್ನು ತೆಗ್ಸಿದ್ದೀನಿ. ಅವ್ರ ಬಜೆಟಲ್ಲಿ ಏನೇನೋ ಅವ್ರು ಪ್ರಾವಿಷನ್ ಮಾಡ್ಕೊಂಡಿದ್ರು, ಎಷ್ಟು ಮಟ್ಟಿಗೆ ಅವರು ಅದನ್ನ ಕಾರ್ಯರೂಪಕ್ಕೆ ತಂದಿದ್ರು ಅಂತ ಹೇಳಿ ಹೇಳ್ತೀನಿ ಈಗ. ಆದ್ರೆ ಒಂದೇನಂತ ಹೇಳಿದ್ರೆ, 80 ಲಕ್ಷ ರೂಪಾಯಿಯಷ್ಟು ಕುವೆಂಪುರ ಬಯಲು ರಂಗಮಂದಿರ ಮಾಡ್ತೀವಿ ಅಂತ ಹೇಳಿದ್ವಿ, ಪಟ್ಟಣ ಪಂಚಾಯತಿಯಿಂದ ಲಾಡ್ಜಿಂಗ್ ಮಾಡ್ತೀವಿ ಅಂತ ಹೇಳಿದ್ವಿ. ನಾಯಿ ಇಡೀ ನಮ್ಮ ದೇಶದ ಸಮಸ್ಯೆ, ನಾಯಿ ಸಮಸ್ಯೆ ದೇಶದ ಸಮಸ್ಯೆ. ಗ್ರಾಮ ಪಂಚಾಯತಿಯಿಂದ ಹಿಡಿದು ಡೆಲ್ಲಿ ತನಕನೂ ಸಹ ಬೀದಿ ನಾಯಿ ಸಮಸ್ಯೆ ಇರುವಂಥದ್ದೇ. ಅದಕ್ಕೆ ನಿಯಂತ್ರಣ ಮಾಡಲಿಕ್ಕೆ ಪ್ರಾಣಿ ದಯಾ ಸಂಘದ ಸ್ವಲ್ಪ ಸಮಸ್ಯೆಗಳಿದ್ದಾಗ ನಾಯಿ ಸಾಯಿಸಂಗಿಲ್ಲ. ಕಾನೂನು ಏನು ಸರ್ಕಾರಗಳು ರೂಪಿಸ್ಕೊಡ್ತವೆ, ಅದ್ರ ಮೇಲೆ ನಾವು ಕೆಲಸ ಮಾಡ್ಬೇಕಾಗ್ತದೆ. ನಾಯಿ ಹಿಡಿತೀವಿ ಅಂತ ಹೇಳಿದ್ರಿ, ಅವ್ರಿಗೆ ಅದಕ್ಕೂ ಸಮಾಧಾನ ಇಲ್ಲ. ನೀವು ಅವ್ರು ಹೇಳ್ದಂಗೆ 50 ನಾಯಿಗೆ ನೀವು ಆಪರೇಷನ್ ಮಾಡಿದ್ರಿ, ಈಗ 200 ನಾಯಿ ಆಗಿದೆ ಅಂತ ಹೇಳಿದ್ರೆ, ಇಡೀ ಟೌನ್ ಅಲ್ಲಿ ಇರುವಂಥದ್ದು 2-2.5 ಸಾವಿರ ನಾಯಿ ಇದೆ. ಒಂದು ಕಾಮನ್ ಸೆನ್ಸ್ ಬೇಕಲ್ಲ. ಯಾವ್ದೋ ಹೊಸ ಸದಸ್ಯ ಗೆದ್ದು ಬರ್ತಾರೆ, ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳಿ ಕೆಲವರು ಇದ್ದಾರೆ, ಗೊತ್ತಿರ್ಬೋದು ನೀವು, ಕೆಲವು ಅರ್ಲು ಮರ್ಲು ಮಾತಾಡ್ತಾರೆ, ಅವ್ರು ಮಾತಾಡಿದ್ರೆ ಬೇಜಾರಿಲ್ಲ ನಿಮ್ಗೆ.
ಈಗ ನಾವು ಒಂದು ಪ್ರಯತ್ನ ಏನ್ ಮಾಡಿದೀವಿ ಅಂದ್ರೆ, ಸಾರ್ವಜನಿಕ ದೂರ ಬಂದಾಗ ನಾಯಿ ಹಿಡಿಸುವಂತ ಪ್ರಯತ್ನ ಮಾಡಿದಾಗ ಇವ್ರಿಗೆ ಏನ್ ಅನಿಸ್ತದೆ ಅಂತ ಹೇಳಿದ್ರೆ, ಒಂದು ಏನೋ ಸರ್ಜರಿ ಮಾಡಿದಾಗ ಗಂಡೈಗೂ ಸರ್ಜರಿ ಮಾಡಿದೀವಿ, ಹೆಣ್ಣೈಗೂ ಸರ್ಜರಿ ಮಾಡಿದೀವಿ. ನಮ್ಮ ಬಜೆಟ್ಟಿನ ಇತಿಮಿತಿ ನೋಡ್ಕೊಬೇಕಲ್ಲ. ಈಗ ಪಟ್ಟಣ ಅವರೇ ಹೇಳ್ತಾರೆ ಪಟ್ಟಣ ಪಂಚಾಯತ್ ಆದಾಯ ನೋಡ್ಕೊಂಡ್ ಮಾಡಿ ಅಂತ ಹೇಳಿ. ಆಯ್ತು, ಒಂದು ನಾಯಿಗಳಿಗೆ ಹಿಡಿದು ಸರ್ಜರಿ ಮಾಡ್ಲಿಕ್ಕೆ ಟೌನ್ ಅಲ್ಲಿ ಇರುವಂತ ಎಲ್ಲಾ ನಾಯಿಗಳನ್ನು ಸರ್ಜರಿ ಮಾಡಿದ್ರು ಒಂದು 40 ಲಕ್ಷ 50 ಲಕ್ಷ ಇಟ್ಟಿದ್ರೆ ಸರ್ಜರಿ ಮಾಡ್ಲಿಕ್ಕಾಗತ್ತಾ? ಅವರಿಗೆ ಮಂಗನ ಬಗ್ಗೆ ಮಂಗ ಹಿಡಿಸ್ತೀವಿ ಅಂದ್ರೂ ಆಗಲ್ಲ, ನಾಯಿ ಹಿಡಿಸ್ತೀವಿ ಅಂತ ಹೇಳಿದ್ರು ಆಗಲ್ಲ. ಗೂಳಿನ 2015 ನಾವು ಜೊತೆನೇ ಇದ್ದವ್ರು ಹೇಳಿದ್ರಲ್ಲ, ಜೊತೆಲಿ 10 ವರ್ಷ ನಮ್ ಬುದ್ಧಿ ಬಂದಿಲ್ಲ ಅಂತ ಹೇಳಿ. ಅವ್ರ ಬುದ್ಧಿ ಹಿಡಿಸಿಲ್ಲ, ಅದಕ್ಕೆ ಪಕ್ಷ ಬಿಟ್ಟು ಬಂದಿದ್ದು ನಾನು. ಅವ್ರು ಕಲೀಲಿಕ್ಕಲ್ಲ, ಅವ್ರ ಬುದ್ಧಿ ಹಿಡಿಸಿಲ್ಲ ನಂಗೆ. ಯಾಕಂತ ಹೇಳಿದ್ರೆ ಎಲ್ಲರೂ ಹೇಳಲ್ಲ ನಾನು. ಮತ್ತೆ ಈಗ ನಮ್ಮ ರಾಘವೇಂದ್ರ ಶೆಟ್ಟಿ ಮಾತಾಡ್ತಾ ಹೇಳಿದ್ರು, ಒಂದು ವಿಚಾರ ಉಂಟು, ಆ ವಿಚಾರವನ್ನ ವೈವಿಕರಿಸಿ ಹೇಳುವಂಥದ್ದು, ಸತ್ಯ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು, ಒಂದು ಪೈಸೆದು ಸತ್ಯತೆ ಇರೋದಿಲ್ಲ. ನಿನ್ನೆ ನೋಡಿ, ಈಗ ಒಂದು ವೆರಿ ಸಿಂಪಲ್ ಆಗಿ ಹೇಳ್ತೇನೆ. ಅವ್ರದ್ದು ಏನಾಗಿದೆ ಅಂದ್ರೆ, ನಾನು ನೀವು ಪ್ರೆಸ್ ಮೀಟ್ ಕರೆದಾಗ ನಾನು ಒಂದು ಮಾತನ್ನ ಹೇಳಿದೆ. ಇಡೀ ನನ್ನ ನೀವು ಅದನ್ನ ಏನು ಸಂವಾದ ಕಾರ್ಯಕ್ರಮದಲ್ಲಿ ನಾನು ಎಲ್ಲೂ ಸಹ ಪಕ್ಷ ರಾಜಕಾರಣ ಮಾತಾಡಲಿಲ್ಲ. ಈಗಲೂ ನಾನು ಪಕ್ಷ ರಾಜಕಾರಣ ಮಾತಾಡಲ್ಲ. ಯಾಕಂದ್ರೆ ನಾವು ಜನ ನಮ್ಗೆ ಅಧಿಕಾರ ಕೊಟ್ಟ ತಕ್ಷಣದಲ್ಲಿ 15 ವಾರ್ಡ್ಗಳು ನಮ್ದೇ. ಅವ್ರು ಏನೇನು ಗೆದ್ಕೊಂಡ್ ಬಂದಿದ್ದಾರೆ, ಸ್ವಾಭಾವಿಕವಾಗಿ ನಮ್ಮ ಎದುರುಗಡೆ ಸೋತವರು ಸಹ ಜಾಸ್ತಿ ಏನೋ ನಾವು ಸಾವಿರಾರು ಓಟ್ಗಳಿಗೆ ನಾವು ಗೆದ್ದು ಬಂದಿರ, ನಾವು ಸಹ ನಾವು ಗೆದ್ದಿದ್ದಷ್ಟು ಒಂದು 50 ಓಟು, 60 ಓಟು, 30 ಓಟು, ಅದ್ರ ಲೆಕ್ಕದಲ್ಲಿ ಅಲ್ಲಿ ಮತ್ತೆ ವಿರೋಧ ಪಕ್ಷನ ಇತ್ತಂತಾಯ್ತಲ್ಲ ಅಲ್ಲಿ. ಅದೇ ರೀತಿ ಅವರು ಗೆದ್ದು ಬಂದಿರೋ ಸಹ ನಮ್ಮ ರಾಘವೇಂದ್ರ ಶೆಟ್ಟರು ಬರೇ 25 ಓಟಲ್ಲಿ ಸೋತಿರೋದು. ನಮ್ಮ ಇವರು ನಮ್ಮ ವಿಜಯಕ ಸೋತಿದ್ದು 6 ಓಟು, ಹರೀಶ ಸೋತಿರೋದು ಏನಂತ ಹೇಳಿದ್ರೆ ನಮ್ಮ ಇದರಲ್ಲ ನಮ್ಮ ನಟ ಭಯಂಕರರು ಅವ್ರ ವಿರುದ್ಧ ಗೆದ್ದಿರೋದು ಪ್ರಭಾವಿ ಸದಸ್ಯ ಅಲ್ವಾ? ಮೂರ್ ಮೂರು ಸತಿ ಗೆದ್ದಂತಹ, 2 ಸತಿ ಅಧ್ಯಕ್ಷ ಗಾದಿ ಇಟ್ಕೊಂಡು ಇಡೀ ತಾಲೂಕಿನ ನಾಯಕತ್ವದ ಚುಕ್ಕಾಣಿಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತ ನಾಯಕ ಗೆದ್ದಿದ್ದು ಬರೇ 11 ಡಿಫ್ರೆನ್ಸ್ ಅಲ್ಲಿ, ನೂರಾರು ಓಟಲ್ಲಿ ಡಿಫ್ರೆನ್ಸ್ ಅಲ್ಲಿ ಗೆದ್ದಿರುವಂತದ್ದಲ್ಲ. ಹಂಗಿದ್ದಾಗ ಇವರಿಗಾಗಿ ನಾವು ಆ ವಾರ್ಡ್ಗಳನ್ನ ಕೆಳಗಣಿಸ್ತೀವಿ ಅಂತ ಹೇಳೋದು ಎಷ್ಟು ಹಾಸ್ಯಾಸ್ಪದ. ಎಲ್ಲಾ ವಾರ್ಡ್ಗಳಲ್ಲೂ ಸಹ ಮುಕ್ತವಾಗಿ ನಾವು ಕೆಲಸ ಮಾಡಿರುವಂಥದ್ದು. ಮತ್ತೆ ಅಧಿಕಾರ ಬಂದ ದಿವಸದಿಂದನೂ ಅಷ್ಟೇ, ಒಂದು ಶುಭಾಶಯ ಕೋರುವಂಥ ಕೆಲಸನೂ ಅವ್ರ ಸದಸ್ಯದಿಂದ ನಮ್ಮಿಂದ ಆಗಿಲ್ಲ. ನಮ್ಮ ಚೇಂಬರಿಗೆ 2 ತಿಂಗಳ ಕಾಲ ನಮ್ಮ ಚೇಂಬರಿಗೆ ಬಂದಿಲ್ಲ. ಇನ್ನು ಹೇಳ್ತಾರೆ ಅವ್ರು ಏನು ಹೇಳ್ತಾರೆ ಅಂದ್ರೆ ಅಧಿಕಾರಿಗಳಿಗೆ ಬೆದರಿಸ್ತಾರೆ ಅಂತೇಳಿ. ಅಧಿಕಾರಿಗೆ ಬೆದರಿಸುವಂಥದ್ದು ಆಯ್ತು. ಈಗ ನಮ್ಮ ಪೌರ ಕಾರ್ಮಿಕನ ಹಿಡಿದು, ನಮ್ಮ ಅಟೆಂಡರ್ನ ಹಿಡಿದು ಇಡೀ ನಮ್ಮ ಎಲ್ಲ ಸ್ಟಾಫನ್ನು ಕರೆದು ಕೇಳಿ ಹೆದರಿಸೋ ಪ್ರವೃತ್ತಿ ಯಾರ್ದು ಅಂತೇಳಿ ಒಂದು ಅವ್ರಿಗೆ ಹೆದರಿಸ್ತಾರೆ. ಅವ್ರ ಮಾತು ಕೇಳಿಲ್ಲ ಅಂದ್ರೆ ಶಾಸಕರನ್ನ ಮಧ್ಯೆ ತರ್ತಾರೆ. ನಾವು ಇಲ್ಲಿವರೆಗೂ ಏನು ಅಧಿಕಾರ 40 ತಿಂಗಳು ಮಾಡ್ತಾ ಬಂದಿದ್ದೀವಿ, ಮಾಡುವಂಥ ಸಂದರ್ಭದಲ್ಲಿ ಶಾಸಕರನ್ನ ಅತ್ಯಂತ ಗೌರವತ್ವವಾಗಿ ನಾವು ಕಂಡಿದ್ದೀವಿ. ಶಾಸಕರನ್ನ ಬಿಟ್ಟು ಒಂದೇ ಒಂದು ಕಾರ್ಯಕ್ರಮ ನಾವು ಮಾಡಲಿಲ್ಲ.
ಎಲ್ಲ ಕಾರ್ಯಕ್ರಮಕ್ಕೂ ಅವ್ರನ್ನ ಆಹ್ವಾನ ಮಾಡಿದ್ದೀವಿ. ನಮಗೇನಂದ್ರೆ ಇಲ್ಲಿ ಪಕ್ಷ ರಾಜಕಾರಣ ಮಾಡೋ ಅವಶ್ಯಕತೆ ನಮಗಿಲ್ಲ, ಕಾಂಗ್ರೆಸ್ನವರಿಗಿಲ್ಲ. ನಾವು ಆ ಸಿಂಬಲ್ ಗೆದ್ದಿರ್ಬೋದು ಆ ಟೈಮಲ್ಲಿ ಮಾತ್ರ. ಇವರು ಪ್ರತಿಯೊಂದಕ್ಕೂ ಸುಳ್ಳು ಹೇಳುವಂಥದ್ದು, ಜನರಿಗೆ ಹಾದಿ ತಪ್ಪಿಸುವಂಥ ಕೆಲಸನ ಮಾಡ್ತಿರುವಂಥದ್ದು. ಇವರೇ ಹೇಳಿದ್ರು ನಮ್ಮ ಜೊತೆ ಬಂದಿದ್ರಿ ಅಂತ ಹೇಳಿ. ನಾನು ಅವ್ರ ಜೊತೆ ಹೋಗಿದ್ದಕ್ಕೆ 2 ಟರ್ಮ್ ಫುಲ್ ಮೆಜಾರಿಟಿ ಬಂದಿರೋದು ಅವರಿಗೆ. ಈ 96 ಇತಿಹಾಸ ತೆಗೆದಿದೆ, ಡಾಕ್ಟರ್ ಸುಂದರೇಶ್ ಅಧ್ಯಕ್ಷರಾಗಿದ್ದು, ಬಿಜೆಪಿ ಸದಸ್ಯರ ಬೆಂಬಲ ತಗೊಂಡು ಅಧ್ಯಕ್ಷರಾಗಿದ್ದು. 98ರಲ್ಲಿ JDS ಅಲ್ಲಿ ಗೆದ್ದಂತಹ TL Suresh ಅವರು ಬಿಜೆಪಿಗೆ ಪಕ್ಷಾಂತರ ಮಾಡಿದ ಮೇಲೆ ಅಧ್ಯಕ್ಷರಾಗಿರೋದು. 2001ರಲ್ಲಿ ಜೀನತ್ ಗೊಸು ಪಕ್ಷಾಂತರ ಮಾಡಿ ಅವರಿಗೆ ಅಧಿಕಾರ ಕೊಟ್ಟಿರುವಂತದ್ದು, ಕಾಂಗ್ರೆಸ್ ಇಂದ ಗೆದ್ದು ಸಿಂಬಲ್ ಅಲ್ಲಿ ಗೆದ್ದರು. ನಾರಾಯಣಸ್ವಾಮಿ ಅವರಿಗೆ ಸಹಕಾರ ಕೊಟ್ಟಿದ್ದು ಯಾಕಂತ ಹೇಳಿ ಅದು ಉಪಾಧ್ಯಕ್ಷರಾಗಿದ್ದು ಜಯರಾಮ್ ಶೆಟ್ಟರು 98ರಲ್ಲಿ. ಈಗ ನಾವು ಹೇಳೋದು, ಈ ನಾರಾಯಣಸ್ವಾಮಿಗೆ ನಮ್ಮ ಪಕ್ಷದ ಕಿಮ್ಮನೆ ರತ್ನಾಕರ್ ಸಹ ಒಲವಿತ್ತು. ಆ ಒಂದು ಕಾರಣಕ್ಕಾಗಿ ನಾರಾಯಣಸ್ವಾಮಿನ ಸಹ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಿಲ್ಲ, ಊರಿಗೆ ಒಳ್ಳೆ ಕೆಲಸ ಆಗ್ತದೆ ಅಂತ ಹೇಳಿ. ಆವಾಗ ಎರಡನೇ ಟರ್ಮ್ ಕೊಟ್ಟು ಅವಾಗ ಗೆದ್ದಿರುವಂಥದ್ದು. ಅದಾದ ನಂತರ 2007ಕ್ಕೆ ನಾನು ಹೋದಾಗ ಇವರು 6-7 6-7 ಇತ್ತಲ್ಲ, ಅದು 10ಕ್ಕೆ ಹೋಗಿದ್ದು, 11ಕ್ಕೆ ಹೋಗಿದ್ದು, 2 ಟರ್ಮ್ ನನ್ನ ಕಡೆಯಿಂದ. ನಾನು ಹೊರಗೆ ಬರ್ತಿದ್ದಂಗೆ ಮತ್ತೆ ಅವ್ರು ಬಂದಿದ್ದು ಮತ್ತೆ ಅದೇ ಪ್ಲೇಸಿಗೆ. ನಮ್ಗೆ ಎಷ್ಟು ಕೊಟ್ಟಿದಾರೋ ಅಷ್ಟು ತಗೊಂಡಿದ್ದಾರೆ. ಮತ್ತೆ ನಾಯಕರ ಬಗ್ಗೆ ನಾನು ಈ ಸಭೆಯಲ್ಲಿ ಹೇಳಿಕ್ ಬರೋದಿಲ್ಲ, ಯಾಕಂದ್ರೆ ನಾಯಕರು ನಂಗೆ ಸಹಕಾರ ಕೊಟ್ಟಿದ್ದಾರೆ. ಆದ್ರೆ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಈಗಲೂ ಹೇಳೋದೇನೆಂದ್ರೆ, ನಾವೆಲ್ಲ ಸೇರಿ ಸೀನಿಯಾರಿಟಿ ಉಂಟು, ತುಂಬ ತಿಳುವಳಿಕೆ ಉಂಟು ಅಂಥೇಳಿ ಬಿಂಬಿಸ್ತಾರಲ್ಲ, ಆ ತಿಳುವಳಿಕೆಗಳನ್ನ ಒಂದು ಪ್ಲಾಟ್ಫಾರ್ಮಿಗೆ ಬಂದ್ಕೊಂಡು ಕೂತ್ಕೊಂಡು ಏನು ಮಾಡ್ಬೋದು ಟೌನಿಗೆ, ಅವರ ಏನು ಇರುವಂಥ ಅನುಭವಗಳನ್ನ ಹಂಚ್ಕೊಂಡ್ರೆ ಇಬ್ರು ಸೇರಿ ಕೆಲಸ ಮಾಡಿ. ಇಲ್ಲಿ ಯಾರು ರಾಜಕಾರಣ ಮಾಡ್ತಿದ್ದಾರೆ? ಮತ್ತೆ ಇನ್ನೂ ವೆರಿ ಸ್ಪೆಷಲ್ ಆಗಿ ಏನಂತ ಹೇಳಿದ್ರೆ, ಬಂದ್ರು ಈಗ ನಮ್ಮ ರಾಘವೇಂದ್ರ ಶೆಟ್ಟರು ಪ್ರಸ್ತಾಪ ಮಾಡಿದ್ರು, ಅಲ್ಲಿ ಬಂದು ಕೂತ್ರು ಗಲಾಟೆ ಏನು ಅಂದ್ರೆ ಸ್ವಚ್ಛತೆ ಇಲ್ಲ, ಭ್ರಷ್ಟಾಚಾರ ಅಂಡಷ್ಟು ಕಾಂಗ್ರೆಸ್ ಇದಕ್ಕೆ ಆಡಳಿತಕ್ಕೆ ಅಂತೇಳಿ ಮಾಡಿದ್ರು. ಇವರು ಪಟ್ಟಣ ಪಂಚಾಯತಿ ನಾವು ಅಧಿಕಾರ ಬಂದಂತಹ 40 ತಿಂಗಳಲ್ಲಿ ನಾವು 19 ಮಾಸಿಕ ಸಭೆಗಳನ್ನು ಮಾಡಿದ್ದೀವಿ. ವೆರಿ ಫಸ್ಟ್ ಕೌನ್ಸಿಲಿಂದ ಇಲ್ಲಿವರೆಗೆ 19 ಮಾಸಿಕ ಸಭೆಗಳು, ಅದ್ರ ಜೊತೆಯಲ್ಲಿ 13 ವಿಶೇಷ ಸಭೆಗಳನ್ನು ಮಾಡಿದ್ದೀವಿ, 7 ತುರ್ತು ಸಭೆಗಳನ್ನು ಮಾಡಿದ್ದೀವಿ. ಆದರೆ ಅವರು ದೇವರ ದಯದಿಂದ ಒಂದೇ ಒಂದು ವಿಚಾರಕ್ಕೂ ಸಹ ಅವರು ಡಿಸೆಂಟ್ ಇಲ್ಲ. 3 ದಿಕ್ಕೆ ಡಿಸೆಂಟ್ ಬರ್ಸಿಯಾರ ಅವರು, 3 ಇದಕ್ಕೆ ದಾಖಲೆ ಕೊಡ್ತೀನಿ, ಯಾವುದೇ ಡಿಸೆಂಟ್ ಬರ್ಸಿಯಾರ ಹೇಳಿದ್ರು, ಹೊಂಡ ಗುಂಡೆಗಳೆಲ್ಲ ಬಿದ್ದುಬಿಟ್ಟಿದಾವೆ ಅಂತ ಹೇಳಿ. ಮೊದಲಿನ ನಾವು ಏನಾಗ್ತಿತ್ತು ಅಂತ ಹೇಳಿದ್ರೆ, ತುಂಬಾ ಅನಿವಾರ್ಯ ಕೆಲಸಗಳಿದ್ರೆ ಘಟನುತ್ತಾರೆ ಮಂಜೂರಾತಿ ಆಧಾರದ ಮೇಲೆ ಅಡ್ವಾನ್ಸ್ ಕೆಲಸ ಮಾಡಿಸ್ಬಿಡೋದು ನಾವು. ಅದಾದ್ಮೇಲೆ ಕೌನ್ಸಿಲ್ ಅನುಮೋದನೆ ತಗೊಂಡು ಟೆಂಡರ್ ಮಾಡಿ ಅವ್ನಿಗೆ ಬಿಲ್ ಕೊಡೋದು. ಇವರು ಕೆಲಸನೇ ಆಗ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್, ಜನರು ನಮ್ಗೆ ಹೇಳ್ಬೇಕು ಅಂತ ಹೇಳಿ. ಹನುಮಾನ್ ಕ್ಯಾಂಟೀನ್ ಎದುರುಗಡೆ ಅರ್ಧ ಊರು ಬರ್ತದೆ, ನಮ್ಮ ಶಾಸಕರು ಸಹ ಅಲ್ಲಿಂದಾನೇ ಬರೋದು. ಅಲ್ಲಿಂದ ಬರುವಂತ ಸಂದರ್ಭದಲ್ಲಿ ಆ ಹೊಂಡ ಗುಂಡುಗಳು ಯಾವ ತರ ಬಿದ್ದಿರ್ತದೆ, ಮಳೆಗಾಲ ಬೇರೆ, ನಾವು ಅದಕ್ಕೆ ತುರ್ತಾಗಿ ಆಗ್ಬೇಕಂತ ಹೇಳಿ ಒಂದು 2 ಲಕ್ಷ ರೂಪಾಯಿ. ಇಲ್ಲಿ ನಮ್ಮ ಗಣೇಶ್ ಕ್ಲಿನಿಕ್, ನಮ್ಮ ಅಶ್ವಿನಿ ಕ್ಲಿನಿಕ್, ನಮ್ಮ ರಾಮಭಟ್ರು ಓಣಿ ರಸ್ತೆ ಮಧ್ಯಾಹ್ನ ಕುಸ್ತೋಗಿದೆ. ಆ ಕುಸ್ತಿದ ರಸ್ತೆ ಮತ್ತು ಸಬ್ಗುಡೆ ಡೌನು ನಮ್ಮ ಅಶೋಕ ಸ್ಟುಡಿಯೋ ಅವ್ರ ಮನೆ ಎದುರುಗಡೆ ಕಂಪ್ಲೀಟ್ ಆಗಿ ಹೋಗಿದೆ. ಟೆಂಡರ್ ಕರೀಲಿಕ್ಕೂ ಸಹ ಏನಂತಂದ್ರೆ ಪ್ರೋಸೆಸ್ ಲೇಟ್ ಆಗುತ್ತೆ. ಒಂದು ಮೀಟಿಂಗ್ ಕರಿಬೇಕು, ಮೀಟಿಂಗ್ ಆದಮೇಲೆ ಅನುಮೋದನೆ ಟೈಮ್ ಇರ್ತದೆ, 7 ಡೇಸ್ ಅವರು ಕರಿಬೇಕು, ಅನುಮೋದನೆಗೆ ಟೈಮ್ ತಗೊಳ್ತದೆ, LOA ಕೊಡಬೇಕು, ವರ್ಕ್ ಆರ್ಡರ್ ಕೊಡಬೇಕು, ಡಿಲೇ ಆಗತ್ತೆ ಅಂತ ಹೇಳಿ ತಕ್ಷಣ ಕೆಲಸ ಮಾಡಿಸಿ ಅಂತ ಹೇಳಿದ್ರೆ ಆ ಗುತ್ತಿಗೆದಾರನ ಕರೆದು ಹೇಳ್ತಾರೆ, ನೀನು ಕೆಲಸ ಮಾಡಿ, ಅವ್ನು ತಗೊಂಡು ಜಲ್ಲಿ ಹಾಕಿಯಾನೆ, ಮರಳು ಹಾಕಿಯಾನೆ, ಕೆಲಸ ಮಾಡ್ಲಿಕ್ಕೆ ಕೊಟ್ಟಿಲ್ಲ. ಅವ್ನು ಓಡೆ ಹೋದ ಕಾಂಟ್ರಾಕ್ಟ್ರು. ಆದ್ರೆ ಒಂದು ಕಾಂಟ್ರಾಕ್ಟರ್ನ ಹಿಡಿದು ನಮ್ಮ ಹನುಮಾನ್ ಕ್ಯಾಂಟೀನ್ ನೋಡಿ, ಅದಕ್ಕೆ ಅವರು ಡಿಸೆಂಟು. ಇದು ಕಾನೂನು ಪ್ರಕಾರವಾದಂತಹ ಕೆಲಸವನ್ನು ಮಾಡಲಿಲ್ಲ ಇವರು. ಅದಕ್ಕೆ ಮುಖ್ಯಾಧಿಕಾರಿಗಳ ಬಗ್ಗೆ ಕ್ರಮ ತಗೋಬೇಕು ನೀವು ಅಂತ ಹೇಳಿ, ಮುಖ್ಯಾಧಿಕಾರಿಗಳ ಮೇಲೆ ಕ್ರಮ. ಎಷ್ಟು ಜನ ಈ ಕೂತಿರುವಂಥ 6 ಜನ ಸದಸ್ಯರು ಕೊಟ್ಟಿರುವಂಥದ್ದು. ಒಂದು, ನಾನೊಬ್ಬ ಮುಸಲ್ಮಾನ್ ನಾನಾಗಿ ನನಗೆ ಊರಿನ ಜಾತ್ರೆಗಳ ಬಗ್ಗೆ, ಊರಿನ ಹಬ್ಬಗಳ ಬಗ್ಗೆ ನನಗೆ ಆಸಕ್ತಿ ಇದೆ. ಅಂಥದ್ರಲ್ಲಿ ತೀರ್ಥಹಳ್ಳಿ ನಡೆದಂತಹ ಎಳಮಾಸಿ ಜಾತ್ರೆ ದಸರಾ ಇದು ಹಬ್ಬ ಸಂದರ್ಭದಲ್ಲಿ, ದಸರೋತ್ಸವ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ದಸರಾ ಕಮಿಟಿಗೂ ಕೊಟ್ಟಿದೆ ದುಡ್ಡು 2 ಲಕ್ಷ ರೂಪಾಯಿ. ನಾನೇ ತಗೊಂಡು ಕೊಟ್ಟು ಬಂದಿರೋದು 2.5 ಲಕ್ಷ. ಅದಾದ್ಮೇಲೆ ಒಂದು ಹುಲಿ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೆಲವು ನಮ್ಮ ಕಲೆಯನ್ನ ಉಳಿಸಬೇಕು, ಹುಲಿ ಕಲೆಯನ್ನು ಉಳಿಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ರಾಜ್ಯ ಮಟ್ಟದ ಒಂದು ಹುಲಿ ವರ್ಷ ಸ್ಪರ್ಧೆ ಮಾಡ್ತಿದ್ದ 50,000 ಕೊಟ್ಟಿದ್ದಕ್ಕೆ ಇವ್ರದ್ದು ಅಬ್ಜೆಕ್ಷನ್. ಇಲ್ಲಿ ಕೊಟ್ಟರೆ ಪರವಾಗಿಲ್ಲ, ಇಲ್ಲಿ ಮಾತ್ರ ಡಿಸೆಂಟ್ ಬರ್ಸಿದ್ದಾರೆ, ನಿರ್ಣಯ ಆಗಿರೋದು. ಅದಾದ್ಮೇಲೆ ಪಟ್ಟಣ ಪಂಚಾಯತಿಯಲ್ಲಿ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಮಾಡ್ಕೊಂಡಾಗ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಒಂದು ಜವಾಬ್ದಾರಿ ಇದೆ, ಒಂದು ಕೆಲವು ಫೈಲ್ಸ್ಗಳನ್ನ ನೋಡುವಂಥ ಜವಾಬ್ದಾರಿಗಳು ಇರ್ತವೆ. ಅದನ್ನು ನೋಡೋ ಟೈಮ್ನಲ್ಲಿ ಒಂದು ಚೇಂಬರ್ ಬೇಕು, ಪ್ರತ್ಯೇಕವಾಗಿರ್ಬೇಕಂದ್ರೆ ಒಂದು ಚೇಂಬರ್ ಮಾಡಿಸಿದ್ದೀವಿ. ಚೇಂಬರಿಗೆ ನೀವು ಬಿಲ್ ಕೊಡಬಾರ್ದು, ಅದಕ್ಕೊಂದು ಅಬ್ಜೆಕ್ಷನ್. ಇದೆಲ್ಲ ಜನಪರ ಕೆಲಸನಾ? ಮಾರ್ಗದರ್ಶನ ನಮ್ಮ ನಾಯಕರು ನಮ್ಗೆ ಮಾಡ್ಬೇಕಾ, ಇಲ್ಲ ಅವರಿಗೆ ಶಾಸಕರು ಮಾಡ್ಬೇಕಾ? ನೀವು ಬೇಕಾದ್ರೆ ಪತ್ರಕರ್ತರ ಮಿತ್ರರು ನೀವು ಒಂದ್ಸತಿ ಒಂದು ಸಿಟ್ಟಿಂಗ್ ಕೂತಾಗ ನೀವು ಬೇಕಾದ್ರೆ ಕೇಳ್ರಿ ಶಾಸಕರಿಗೆ. ನಾವು ಶಾಸಕರಿಗೆ ನಾವು ಯಾವತ್ತಾದ್ರೂ ನಾವು ಅಗೌರವವಾಗಿ ನಾವು ನಡ್ಕೊಂಡಿದ್ದೀವಿ, ನಮ್ಮ ಆಡಳಿತ ನಡ್ಕೊಂಡಿದ್ದೀವಿ 40 ತಿಂಗಳಲ್ಲಿ ಅಂತ ಹೇಳಿ ಅವ್ರು ಹೇಳ್ಬಿಡ್ಲಿ, ನಾನು ಒಪ್ತೀನಿ. ಈಗ ಮತ್ತೊಂದು ಭಾರಿ ಕಾಮಿಡಿ ಏನಂತ ಹೇಳಿದ್ರೆ, ಇಲ್ಲ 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 ಭಾರಿ ಕೆಲಸ ಮಾಡಿದೀವಿ ನಾವು ಹೊಸತಿ ಅಂತ ಹೇಳಿ. ಎಷ್ಟು ಕೆಲಸ ಮಾಡಿದೀವಿ? 5 ಕೋಟಿ ತಂದಿದ್ದೀವಿ. 5 ಕೋಟಿ ಹಿಂದೆ ಸರ್ಕಾರ ಇತ್ತು, 5 ಕೋಟಿ ತಂದಿದ್ದಾರೆ, 1 ಕೋಟಿ ಸ್ಪೆಷಲ್ ಗ್ರಾಂಟ್ ತಂದಿದ್ದಾರೆ ಅಂತ ಹೇಳಿ. ನೋಡಿ, ಈಗ ಡಿಸ್ಟಿಕ್ ಅಂತ ತಂದಿರುವಂಥದ್ದು ಇದು ನಗರೋತ್ಥಾನ ನಿರ್ಮಾಣ 4 ಅಲ್ಲಿ ಡಿಸ್ಟಿಕ್ಕಿಗೆ ಬಂದಿದಷ್ಟೇ ಅಂತ ಹೇಳಿದ್ರೆ ಭದ್ರಾವತಿಗೆ 40 ಲಕ್ಷ, 30 ಲಕ್ಷ ರೂಪಾಯಿ ನಗರಸಭೆ 2 ಅದು ನಗರಸಭೆ 2ಗೆ, ಪುರಸಭೆ ಶಿಕಾರಿಪುರಕ್ಕೆ 10 ಲಕ್ಷ, ಪುರಸಭೆ ಶಿಕಾರಿಪುರಕ್ಕೆ 10 ಲಕ್ಷ, ಪಟ್ಟಣ ಪಂಚಾಯತಿ ಆನವಟ್ಟಿಗೆ 5 ಲಕ್ಷ, ಪಟ್ಟಣ ಪಂಚಾಯತಿ ಹೊಳೆಹೊನ್ನೂರಿಗೆ 5 ಲಕ್ಷ, ಪಟ್ಟಣ ಪಂಚಾಯತಿ ಜೋಗ್ಕರ್ಗಿಗೆ 5 ಲಕ್ಷ, ಪಟ್ಟಣ ಪಂಚಾಯತಿ ಹೊಸನಗರಕ್ಕೆ 5 ಲಕ್ಷ, ಪಟ್ಟಣ ಪಂಚಾಯತಿ ತೀರ್ಥಹಳ್ಳಿಗೆ 5 ಲಕ್ಷ. ವಿಶೇಷತೆ ಏನಿದೆ?
ಇದನ್ನ ನಗರೋತ್ಥಾನ ಫೋರ್ ಸ್ಟೇಜ್ ಅಲ್ಲಿ ಡಿಸ್ಟಿಕ್ಕಿಗೆ ಸರಿಸಮಾನವಾಗಿ ಅದರ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟಂತ ಗ್ರಾಂಟ್ ಸರ್ಕಾರ, ರಾಜ್ಯ ಸರ್ಕಾರ ಕೊಟ್ಟಿರೋದು. ಇಲ್ಲಿ ಬಂದು ಹೇಳ್ತಾರೆ, ಈಗ ಹೇಳೋದು ಬೇರೆ ಏನಲ್ಲ, ಶಾಸಕರು ಹೇಳ್ತಾರಲ್ಲ ಗೊತ್ತಿಲ್ಲ, ಇವ್ರು ಏನು ಗೊತ್ತಾ, ನಾನು ಸರ್ ನಿಮ್ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರೆ ಹೇಳ್ಬೇಕಲ್ಲ ಅಲ್ಲಿ ಹೋಗಿ. ಆ ಕಾರಣಕ್ಕಾಗಿ ಇವರು ಇಲ್ಲಿ ಹೋರಾಟ ಬಿಟ್ರೆ ಬೇರೆ ಯಾವ ವಿಚಾರಕ್ಕೂ ಹೋರಾಟ ಇಲ್ಲ. ಇವರೆಲ್ಲಾ ಸಂದರ್ಭಗಳಲ್ಲೂ ಮಾಡಿದಷ್ಟೇ. ಈಗ ಒಂದೇನಂತ ಹೇಳಿದ್ರೆ, ಮತ್ತೆ ಮತ್ತೊಂದು ಪ್ರಸ್ತಾಪ ಮಾಡಿದ್ದಾರೆ. ಒಂದು ವಾಸ್ತುಸ್ಥಿತಿ ಅವ್ರು ಅರ್ಥ ಮಾಡ್ಕೊಬೇಕು. ನಮ್ಮಲ್ಲಿ ಇರುವಂಥ ಸ್ಕ್ಯಾವೆಂಜರ್ಸ್ ಎಷ್ಟು? 18 ಇತ್ತು. ಇವರ ಅಧ್ಯಕ್ಷ ಅವಧಿಯಲ್ಲಿ ನಮ್ಮ 700ಕ್ಕೆ ಒಂದು ಜನ ಅಂತ ಹೇಳ್ಕೊಂಡು ಸ್ಕ್ಯಾವೆಂಜರ್ಸ್ ಅಂತ ತಗೊಳ್ಳಿ ನಮ್ಗೆ ಅವಕಾಶ ಇತ್ತು. ಇವರ ಅಧ್ಯಕ್ಷ ಇರೋ ಟೈಮ್ನಲ್ಲಿ ಒಂದು DC ಅವ್ರನ್ನ ಆರ್ಡರ್ ಮಾಡಿದ್ರು, ಜನಸಂಖ್ಯೆ ಆಧಾರದ ಮೇಲೆ ನಿಮ್ಮಲ್ಲಿ ಜನ ಪೌರ ಕಾರ್ಮಿಕರು ಜಾಸ್ತಿ ಇದ್ದಾರೆ, 3 ಜನಕ್ಕೆ ಲೀವ್ ಮಾಡಿ ಕಳಿಸಿ ಅಂತ ಹೇಳಿ. ಈ ಪುಣ್ಯಾತ್ಮ ಚೀಫ್ ಆಫೀಸರ್ ಇಲ್ಲ ರೀ ಹಂಗೆ ಹಿಂಗೆ ಅಂತ ಹೇಳಿ ಇಟ್ಕೊಂಡ. ಕೊನೆಗೆ ಅವ್ರಿಗೆ ಸ್ಯಾಲ್ರಿ ಕೊಡಬಾರ್ದು ಅಂತ ಡಿಸೈಡ್ ಆದಾಗ, ಏನು ಒಂದು ನಿಮಿಷ ನಮ್ಮ ಬೇಡ, ಡಿಸೈಡ್ ಆದಾಗ ಅವ್ರೇನು ಮಾಡಿದ್ರು, 3 ಜನಕ್ಕೂ ಮತ್ತೆ ಶಿವಮೊಗ್ಗಕ್ಕೆ ಕಳಿಸಿದ್ರು. ಪಾಪ 3 ಜನ, ಒಂದು ವಸಂತರಾಜ್, ಇನ್ನೊಂದು ರಾಘವೇಂದ್ರ ರಾಘು, ಮತ್ತೊಬ್ಬ ರಾಜೀವ್ ಗಾಂಧಿ ಅಂತೇಳಿ 3 ಪೌರ ಕಾರ್ಮಿಕರು. ಅವರು ಕಾರ್ಪೊರೇಷನ್ಗೆ ಹೋದ್ರೆ ಕಮಿಷನರ್ ಸೇರಿಸ್ಕೊಳ್ಳಲ್ಲ, ನೀವು DC ಆದೇಶನ ನೀವು ಉಲ್ಲಂಘನೆ ಮಾಡಿದ್ರೆ ನಿಮ್ಗೆ ಸೇರಿಸ್ಕೊಳ್ಳಿ ಬರೋದಿಲ್ಲ, ತುಂಬ ಡಿಲೇ ಆಯ್ತು ಅಂತ ಹೇಳಿ. ರೀಸೆಂಟಾಗಿ ನಾವು ಈಗ ನಮ್ಮ ಎಲ್ಲ ಸದಸ್ಯರು, ನಮ್ಮ ಅಧ್ಯಕ್ಷರುಗಳು ಕೆಲಸ ಮಾಡಿದಾಗ ಪ್ರಯತ್ನ ಆಯಿತು. ನಾನು ಅಧ್ಯಕ್ಷ ಆದಾಗ ಮಧು ಬಂಗಾರಪ್ಪ ಸರ್ ಹತ್ರ ಹೇಳ್ಕೊಂಡು, ಇಲ್ಲ ಸರ್ ಅವ್ರಿಗೆ 3 ಜನ ಜೀವನಕ್ಕೆ ತೊಂದರೆ ಆಗ್ತದೆ, ಒಂದು 6-7 ವರ್ಷ ಕೆಲಸ ಮಾಡಿದ್ದಾರೆ ಸರ್ ಅಂತ ಹೇಳಿದ್ರೆ, ಮತ್ತೆ ಇಲ್ಲಿ ರಿಪೋರ್ಟ್ ಹಾಕಿಸಿ ಆ 3 ಜನಕ್ಕೆ ಹಾಕಿದ ಮೇಲೆ 21 ಜನ ಆಗಿದ್ದೀವಿ ನಾವು. 21 ಜನರಲ್ಲಿ ಕಾಮನ್ ಸೆನ್ಸ್ ಬೇಕು ತಾನೆ ಇವರಿಗೆ. ಅಧ್ಯಕ್ಷರ ಕೆಲಸ ಮಾಡಿದಿರೋ ತಾನೆ, ಇವರು ಮಾಡಿರೋರು ತಾನೆ. ಒಬ್ಬ ಮಂಜು ಬೋವಿ ಅನ್ನೋಂಥ ಪೌರ ಕಾರ್ಮಿಕ ನಮ್ಮ ವಾಟರ್ ಹೌಸ್ಗೆ ಹಾಕೊಂಡಿದ್ದೀವಿ. ಇನ್ನು 20 ಜನ ಉಳಿತಾರೆ. ಒಬ್ಬ ರಾಘವನ ಬಸ್ ಸ್ಟ್ಯಾಂಡ್ ಗುಡಿಸ್ಲಿಕ್ಕೆ ಹೋಗ್ತಾನೆ. ನಮ್ಮಲ್ಲಿ 3 ಟ್ರ್ಯಾಕ್ಟರ್ ಮನೆ ಮನೆ ಕಸ ಕಲೆಕ್ಟ್ ಮಾಡ್ತದೆ, 2 ನಮ್ಮ ಟಾಟಾ ಏಸ್ ಗಾಡಿಗಳು ಕಲೆಕ್ಟ್ ಮಾಡ್ತದೆ. ಅಂಥದ್ರಲ್ಲಿ 3 ಟ್ರ್ಯಾಕ್ಟರ್ಗೆ 4 ಜನ ಹೋಗ್ತಾರೆ, 12 ಜನ ಹೋಯ್ತು ಅಲ್ಲಿಗೆ. 2 SC ಗಾಡಿಗಳಿಗೆ ಇಬ್ರಿಗೆ ಕಳಿಸ್ತೀವಿ, 14 ಜನ ಹೋಯ್ತು ಅಲ್ಲಿಗೆ. ಉಳಿದಿದ್ದ 6 ಪಾಪ ಲಕ್ಷ್ಮಮ್ಮ ಅಂತಹ ಹಿರಿಯ ಪೌರ ಕಾರ್ಮಿಕರು ಸೇರಿ ಒಂದು 5 ಜನ ನಮ್ಮ ಮಹಿಳೆಯರು ಇದ್ದಾರೆ, ಪೌರ ಕಾರ್ಮಿಕರಿದ್ದಾರೆ. ಅವ್ರು ಇಡೀ ರಸ್ತೆ ಗುಡಿಸ್ಕೊಂಡ್ ಬಂದು ಅವ್ರು ಟೌನಿನ ಮುಖ್ಯ ರಸ್ತೆಯ ಕಸ, ಮನೆ ಮನೆ ಕಸ, ಇಡೀ ಟೌನ್ನ ಸ್ವಚ್ಛತೆ ಮಾಡಿ ತಗೊಂಡೋಗಿ ಡಂಪಿಂಗ್ ಯಾರ್ಡಿಗೆ ಹಾಕಿ ಬಂದ ಮೇಲೆ ನಮ್ಗೆ ಸಿಗೋದು 10:30 11 ಗಂಟೆಗೆ ಬರ್ತಾರೆ, ಸಿಗೋದು 12 ಜನ. ಅದರಲ್ಲಿ ಕೆಲವರು ಹೆಲ್ತ್ ಸರಿ ಇಲ್ಲ ಅಂತ ಪಾಪ ವಾಪಸ್ ಹೋದ್ರೆ ಉಂಟಲ್ಲ, ಮತ್ತು ಅವರು ನಾವು ಅದನ್ನು ಜಾಸ್ತಿ ಅವ್ರಿಗೆ ಫೋರ್ಸ್ ಮಾಡ್ಲಿಕ್ಕಾಗಲ್ಲ. ಅವ್ರದ್ದು ಎಷ್ಟು ಪರಿಸ್ಥಿತಿ ಅಂತ ಹೇಳಿದ್ರೆ, ಅವರು ಹಬ್ಬ ಹರಿದಿನಗಳಲ್ಲಿ ನಮ್ಮ ಜೊತೆ ಕೆಲಸ ಮಾಡಬೇಕು, ಜಾತ್ರೆಗಳಲ್ಲಿ ಕೆಲಸ ಮಾಡಬೇಕು, ರಂಗಮಂದಿರ ಗುಡಿಸ್ಬೇಕು, ಕಾರ್ಯಕ್ರಮಗಳಾದ ಕಾರ್ಯಕ್ರಮ ಕೆಲಸ ಮಾಡಬೇಕು. ಅದ್ರ ಜೊತೆಯಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಯಾವ ಸ್ಪೋರ್ಟ್ಸ್ ಆಗಲಿ ಮತ್ತು ಎಲ್ಲ ಕಾರ್ಯಕ್ರಮ ಬಳಕೆ ಮಾಡ್ಕೊಳ್ತಾರೆ ಅವ್ರನ್ನ. ಮತ್ತೆ ಸಕಿಂಗ್ ಮಿಷನ್ ಮ್ಯಾನೇಜ್ ಮಾಡೋ ಟೈಮಲ್ಲಿ ಅದೇ ಲೇಬರ್ ಹೋಗಬೇಕು. ನೀರಿನ ಟ್ಯಾಂಕಿಗೆ ಅಕಸ್ಮಾತ್ ನೀರು ಬೇಕಂತ ಹೇಳಿದ್ರೆ ಅವರಿಗೆ ಕಳಿಸ್ತೀವಿ ನಾವು. ಈ ಇಷ್ಟೆಲ್ಲ ಇಟ್ಕೊಂಡು ಅಷ್ಟು ಒತ್ತಡಗಳಿದ್ದಾಗ ಪಾಪ ಇರುವಂಥ ಪೌರ ಕಾರ್ಮಿಕರನ್ನ ಬಳಸ್ಕೊಂಡು ನಾವು ಕೆಲಸ ಮಾಡೋ ಟೈಮ್ನಲ್ಲಿ ರೋಟೀನ್ ಸಿಸ್ಟಮ್ ಬಂದಾಗ ಏನಾಗುತ್ತೆ, ಚರಂಡಿಗಳು ಸ್ವಾಭಾವಿಕವಾಗಿ ಕ್ಲಿಯರ್ ಆಗಲ್ಲ. ಅದು 70% ಈಗ ಪ್ರೆಸೆಂಟ್ ಈಗಲೂ ಸಹ 70% ಸ್ವಚ್ಛತೆ ಇದೆ. ಅದು ಇವ್ರು ಹೇಳ್ತಾರಲ್ಲ, ನಾವು ಅಧಿಕಾರ ಆಯ್ತು, ನೀವು ಜೊತೆ ಇದ್ದಾಗ ನಾನು ಅಧಿಕಾರ ಮಾಡಿದಲ್ಲ, 21 ದಿನಗಳ.